ಇದು ದೇಶದಲ್ಲೇ ಅತಿ ದೊಡ್ಡ ಕರಾಟೆ ಶಾಲೆ. ಬೆಂಗಳೂರಿನಲ್ಲಿ ಮೂವತ್ನಾಲ್ಕು ಬ್ರಾಂಚ್ಗಳು, ಎರಡು ಸಾವಿರಕ್ಕೂ ಅಧಿಕ ಕರಾಟೆ ಪಟುಗಳು, ಸುಮಾರು ಹದಿನೈದಕ್ಕೂ ಹೆಚ್ಚು ಕೋಚ್ಗಳುಳ್ಳ ಈ ಸಾಂಪ್ರದಾಯಿಕ ಕರಾಟೆಗೆ ಓಎಸ್ಕೆ ಫೆಡರೇಷನ್ ಆಫ್ ಇಂಡಿಯಾ ಎಂಬ ಹೆಸರಿದೆ. ಈ ಬೆಂಗಳೂರಿನ ಖ್ಯಾತ ಕರಾಟೆ ಶಾಲೆ ಈಗ ಮತ್ತೊಂದು ಮೈಲಿಗಲ್ಲು ನಿರ್ಮಿಸಲು ಸಾಗಿದೆ. ಜಪಾನಿನಲ್ಲಿ ನಡೆಯಲಿರುವ ವಿಶ್ವದ ಎರಡನೇ ಕರಾಟೆ ಚಾಂಪಿಯನ್ಶಿಪ್ಗೆ ಭಾರತದ ತಂಡವಾಗಿ ಸ್ಪರ್ಧಿಸುವ ಮೂಲಕ ಹೊಸ ನಾಂದಿ ಹಾಡಿದೆ. ಬೆಂಗಳೂರಿನ ಸುಮಾರು ನಲವತ್ತು ಮಂದಿ ಕರಾಟೆ ಪಟುಗಳು ಈಗ ಜಪಾನಿನ ಓಕಿನೋವಾಗೆ ವಿಮಾನ ಏರಲಿದ್ದು, ಸುಮಾರು ಹದಿನಾಲ್ಕು ದಿನಗಳ ಕಾಲ ಚಾಂಪಿಯನ್ಶಿಪ್ನಲ್ಲಿ ಮೊದಲ ಮೂರು ಸ್ಥಾನಗಳಿಗಾಗಿ ಹೋರಾಡಲಿದ್ದಾರೆ. ಕಳೆದ ಒಂದು ವರ್ಷದಿಂದ ಬ್ಲಾಕ್ ಬೆಲ್ಟ್ ಸೇರಿದಂತೆ ಕಠಿಣ ಅಭ್ಯಾಸ ನಡೆಸಿರುವ ಕರಾಟೆ ಪಟುಗಳಿಗೆ ಶಿಯಾನ್ ಸುರೇಶ್ ಕೆಣಿಚಿರ ಅವರ ಮಾರ್ಗದರ್ಶನವಿದೆ. ಈಗ ಈ ಓಎಸ್ಕೆ ಫೆಡರೇಷನ್ ಆಫ್ ಇಂಡಿಯಾಗೆ ಭೇಟಿ ನೀಡಿದ್ದ ಭಾರತದ ಕಬಡ್ಡಿ ತಂಡದ ಮಾಜಿ ನಾಯಕಿ ಮಮತಾ ಪೂಜಾರಿ ಕ್ರೀಡೆ, ಕರಾಟೆ ಫೆಡರೇಷನ್ ನೀಡುತ್ತಿರುವ ತರಬೇತಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವೇಳೆ ವಿದ್ಯಾರ್ಥಿಗಳಲ್ಲಿ ಸ್ಫೂರ್ತಿ ತುಂಬಿದ ಪ್ಯಾರಾ ಒಲಿಂಪಿಕ್ ಈಜುಗಾರ ವಿಶ್ವಾಸ್ ಕೂಡ ಓಎಸ್ಕೆ ಫೆಡರೇಷನ್ ಆಫ್ ಇಂಡಿಯಾದ ಮಕ್ಕಳ ಬಗ್ಗೆ ಹೇಳಿದ್ದು ಹೀಗೆ. ಕೊನೆಗೆ ದೇಶದಲ್ಲಿ ಕರಾಟೆ ಬಗ್ಗೆ ಇರುವ ಅಸಡ್ಡೆತನ, ವಿದ್ಯಾರ್ಥಿಗಳಿಗೆ ಕರಾಟೆ ಅವಶ್ಯಕತೆ ಬಗ್ಗೆ ಸುರೇಶ್ ಕೆಣಿಚಿರ ಸಮಗ್ರ ಚಿತ್ರಣ ನೀಡಿದರು. ಸದ್ಯ ಆಗಸ್ಟ್ ಒಂದರಿಂದ ಆಗಸ್ಟ್ ಹದಿನಾಲ್ಕರವರೆಗೆ ಜಪಾನ್ಗೆ ತೆರಳುತ್ತಿರುವ O S K federation of India champion ಆಗಿ ಬರಲಿ ಎನ್ನುವುದೇ ನಮ್ಮ ಆಶಯ.
Head of this organisation. ನಾವು ಶೊರಿನ್ರು ಶೊರಿಂಕಾನ್ ಅಂದರೆ ಆರ್ಗನೈಸೇಷನ್ ಸ್ಟಾರ್ಟ್ ಆಗಿ ನೈನ್ಟೀನ್ ನೈಂಟಿ ಟೂ ಸ್ಟಾರ್ಟ್ ಆಗಿ ಈ ಜುಲೈಯಲ್ಲಿ thirty two years successfully completed. ಇದೊಂದು ಈ competition which is organised by the government of Okinawa, Japan prefecture government organise ಮಾಡುವ ಒಂದು ಇವೆಂಟ್ ಇದು, second junior world karate championship. ನಮ್ಮ ನಮ್ಮ ಸ್ಟೇಟ್ ನಮ್ಮ ಸ್ಟೇಟಿಂದ ಅಂದರೆ ಕರ್ನಾಟಕದಿಂದ ಅರೌಂಡ್ ಫೋರ್ಟಿ ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ through the O S K Federation of India and Indian representative ಮಾಡ್ತಾ ಇದ್ದೀವಿ. ಈಗ last twenty two thousand eighteen two thousand twenty two ಕೂಡ ಇದೊಂದು ಕಾಂಪಿಟೇಷನ್ ನಾವು ಪಾರ್ಟಿಸಿ ರೆಪ್ರೆಸೆಂಟೇಟಿವ್ ಮಾಡಿದೆ. ಟ್ವೆಂಟಿ ಟೂನಲ್ಲಿ two students got eighth rank in the world level. So ಈ ಸರಿ ನಾವು hundred percent we definitely we hope so so many of them will get a prize. And ಆಮೇಲೆ ಎಲ್ಲ ಸ್ಟೂಡೆಂಟ್ಸ್ಗೂ ಎಲ್ಲ ಪ್ರತಿಯೊಂದು ಸ್ಟೂಡೆಂಟ್ಸಿಗೂ ನನ್ನ ವಿಶಸ್, the best wishes ನಾವು ಹೇಳ್ ಹೇಳಕ್ಕೆ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಇದು ಇದೊಂದು ಟೈಮಲ್ಲಿ. ಆಮೇಲೆ ಎಲ್ಲ ಇನ್ಸ್ಟ್ರಕ್ಟರ್ಸ್ಗೂ, ಯಾರು ಎಸ್ಪೆಷಲಿ ಪೇರೆಂಟ್ಸು, ಆಮೇಲೆ ಇದು especially our guest, today's chief ಗೆಸ್ಟಾಗಿ ಬಂದಿರೋರು, the really they are dedicated to their sports and I thanks thanks a lot for their the presence here and thank you so much. And especially for channels, ಮುಂಚೆ ವಿಶ್ವಾಸ ಅವ್ರು ಹೇಳಿರೋ ಥರ ನಿಮ್ಮ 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 support is very much important for us. ಯಾಕಂದರೆ ಕರಾಟೆ ಅಂದರೆ ತುಂಬ ಜನ ಮುಂದೆ ಬರಲ್ಲ, ಆಪರ್ಚುನಿಟೀಸ್ ಕೊಡಲ್ಲ, ಚಾನಲ್ ಚಾನಲ್ಸಲ್ಲಿ ಅಷ್ಟೊಂದು ಹೈಲೈಟ್ ಆಗಲ್ಲ. ಬಟ್ ಅದು ಮಾಡಿಕೊಡ್ಬೇಕು ಮಾಡಬೇಕು ಅಂತ ನಿಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀನಿ. ಅದೊಂದು ಯಾಕಂದರೆ ಎಲ್ಲ ಸ್ಪೋರ್ಟ್ಸ್ ಥರನೂ ಇದೊಂದು ಕರಾಟೆ ಕೂಡ ಒಂದು ಸ್ಟ್ರಾ ವೆರಿ ಸ್ಟ್ರಾಂಗ್ ಆಗಿರೋ ಅರೌಂಡ್ ಫಾರ್ ಇದು ನಿಯರ್ಲಿ ನಮ್ಮ ಕರ ನಮ್ಮ ನಮ್ಮ ಸ್ಟೇಟಲ್ಲಿ ಅರೌಂಡ್ ಹತ್ತತ್ರ ಒಂದು ಹತ್ತು ten to fifteen lakh people practicing karate martial arts ತುಂಬ ಜನ ಇದ್ದಾರೆ. ಸೊ ಆ್ಯಂಡ್ ಎಸ್ಪೆಷಲಿ ನವಡೇಸ್ ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಒಂದು ಸೆಲ್ಫ್ ಡಿಫೆನ್ಸ್ ಆಗಲಿ, ಆಮೇಲೆ ಮಿಕ್ಕಿರೋ ಒಂದು ಕ ಒಂದು ಒಂದು ಆ್ಯಕ್ಟಿವಿಟೀಸ್ ಓರಿಯೆಂಟೆಡ್ ಆಗಿರಲಿ, ಸ್ಪೋರ್ಟ್ಸ್ ಒಂದು ಕಾಂಪಿಟೇಷನ್ ಓರಿಯೆಂಟೆಡ್ ಆಗಿರಲಿ, ಇದೊಂದು ಡಿಸಿಪ್ಲಿನ್ ಆರ್ಟ್ ಇದು. ಮೋಸ್ಟ್ ಆಫ್ the ಸ್ಕೂಲ್ಸಲ್ಲಿ ಅರೌಂಡ್ ತರ್ಟಿ ಪ್ಲಸ್ ಸ್ಕೂಲ್ಸಲ್ಲಿ ನಾವು ಈ ಆರ್ಟನ್ನ ಈಗ ಒಂದು ಸಬ್ಜೆಕ್ಟ್ ಥರ ತಗೊತಾ ಇದ್ದೀನಿ. ಅಂದರೆ ಮೂವತ್ತು around thirty years thirty two years ಅಂತ. And thanks for everything.
ಫಸ್ಟಿಗೆ ನಿಜವಾಗ್ಲೂ ನಾನು ಸರ್ಪ್ರೈಸ್ ಆದೆ. ಪೇರೆಂಟ್ಸ್ದು ಇಷ್ಟು ಸಪೋರ್ಟು, ಪ್ಲಸ್ ಸುರೇಶ್ ಸರ್ ಏನಿದ್ದಾರೆ ಅವ್ರು ಇಷ್ಟು ಇಂಟ್ರೆಸ್ಟ್ ತಗೊಂಡು ಈ ರೀತಿ ಬಿಲ್ಡ್ ಮಾಡಿದ್ದಾರೆ ಟೀಮ್ನ ಅಂತ ತುಂಬ ಸರ್ಪ್ರೈಸ್ ಆಯಿತು, ತುಂಬ ಖುಷಿಯೂ ಆಯಿತು. ಯಾಕಂದರೆ ಸ್ಪೋರ್ಟ್ಸ್ ಅಂದರೆ ನನ್ನ ಪ್ರಕಾರ ನಾನು ಕರ್ನಾಟಕದಲ್ಲಿದ್ದು ನಮ್ಮ ಸ್ಟೇಟಿಂದ ತುಂಬ ಬೇಜಾರು ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾಕಂದರೆ ಬೇರೆ ಸ್ಟೇಟಿಗೆ ಕಂಪೇರ್ ಮಾಡಿದರೆ ನಮ್ಮ ಸ್ಟೇಟಲ್ಲಿ ತುಂಬ ಕಡಿಮೆ ಇದೆ ಸಪೋರ್ಟ್. ಅಂಥದ್ರಲ್ಲಿ ಇವ್ರು ಓನ್ ಖರ್ಚು ಮಾಡಿಕೊಂಡು ಈ ರೀತಿ ಟೀಮ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕರಾಟೆಗೆ ಇಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಎಲ್ಲರಿಗೂ ಹೇಳ್ತೀನಿ all the very best. Plus parents ಎಲ್ಲ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದಾಗ ಗೊತ್ತಾಗುತ್ತೆ ಆ್ಯಕ್ಚುಲಿ ಸ್ಪೋರ್ಟ್ಸ್ ಅಂದರೆ ಒಂದು ಲೈಫ್ ಲೆಸನ್. ನಾವು ಮೆಡಲ್ ತರ್ತೀವಾ ಇಲ್ವಾ ಅದು ಸೆಕೆಂಡ್ರಿ, ಬಟ್ ನಾವು ಒಂದು ಲೈಫ್ ಲಾಂಗ್ ಒಂದು ಡಿಸಿಪ್ಲಿನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ. ನಾನು ಓನ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಇವಾಗ ಸರ್ ಹೇಳ್ತಾ ಇದ್ರು ಏನಂದರೆ, ನಾವು ಒಂದಿನ ಊಟ ಬೇಕಾದರೂ ಬಿಡ್ಬೋದು, ಒಂದಿನ ಪ್ರಾಕ್ಟೀಸ್ ಮಿಸ್ ಮಾಡೋಕ್ಕೆ ಮನಸ್ಸಾಗಲ್ಲ, ಹುಷಾರಿಲ್ಲ ಅಂದರೂ ಅದು ಮನಸ್ಸಾಗಲ್ಲ. ಆ ರೀತಿ ಮಕ್ಕಳು ಎಷ್ಟು ಚಿಕ್ಕ ಏಜಿಂದ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಟೀಮ್ಗೆ ಆಲ್ the very best. ಆಮೇಲೆ ಇದೇ ರೀತಿ ಇದನ್ನು ಮುಂದುವರಿಸಲಿ ಕರಾಟೆನ ಅಂತ ಹೇಳ್ತೀನಿ. ಆಮೇಲೆ ಸ್ಟೇಟಿಂದನೂ ರೆಕಗ್ನೇಷನ್ ಸಿಗಬೇಕು ಇದಕ್ಕೆ, ಯಾಕಂದರೆ ಸ್ಪೋರ್ಟ್ಸ್ ಅಂದರೆ ಎಲ್ಲದಕ್ಕೂ ಸಪೋರ್ಟ್ ಸಿಗಬೇಕು ಅಂತ ಹೇಳ್ತೀನಿ. ಆಮೇಲೆ ಆಲ್ the very best ಟೀಮ್ಗೆ, ಇದೇ ರೀತಿ ಮುಂದುವರಿಲಿ ಈ ರೀತಿಯ ತಂಡ.
ಸಿ ಟುಡೇ ನಾನು ಈ O S K Federation of India ಅನ್ನೋ ಒಂದು ಅಕಾಡೆಮಿಗೆ ಬಂದಿದ್ದೀನಿ. ಭಾಳಷ್ಟು ಸಂತೋಷ ಆಯಿತು. ಎಲ್ಲ ಥರ ಎಲ್ಲ ಥರ ಚಿಕ್ಕ ಮಕ್ಕಳು ಚುಲ್ಟರ್ ಬಿಲ್ಡರ್ಗಳೆಲ್ಲನೂ ಫುಲ್ ಹಾಕ್ ಹುಕ್ ಹಾಕ್ ಅಂದ್ಕೊಂಡೆಲ್ಲ ಫೈಟಿಂಗ್ ಮಾಡೋ ರೀತಿ ಮಾಡಿ ತೋರಿಸಿದ್ರು. ಭಾಳ ಖುಷಿ ಆಯಿತು. ಆ್ಯಸ್ ಎ ಸ್ಪೋರ್ಟ್ಸ್ ಪರ್ಸನ್ ಆಗಿ ನಾನು ಕೂಡ ಇವತ್ತಿನ ದಿನ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲಿ, ಅವ್ರ ಜೊತೆಯಲ್ಲಿ ನನ್ನ ಒಂದು ಶೇರ್, ನನ್ನ ಒಂದು ಪಾಸ್ಟ್ನೆಲ್ಲ ಹಂಚ್ಕೊಳ್ಳಿದ್ದಕ್ಕೆ ಭಾಳನೇ ನನಗೆ ಒಂದು ವಂಡರ್ಫುಲ್ ಆಪರ್ಚುನಿಟಿ ಕ್ರಿಯೇಟ್ ಮಾಡಿಕೊಟ್ಟಿದ್ದು. ಪ್ರತಿಯೊಬ್ಬರಿಗೂ ಮಾಸ್ಟರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಪೋರ್ಟ್ಸ್ ಅನ್ನೋದು ಪ್ರತಿಯೊಬ್ಬರಿಗೂ ಬಹಳಷ್ಟು ತಂದುಕೊಡುತ್ತೆ. ನನ್ನಂಥ ಡಿಸೇಬಲ್ ಪರ್ಸನ್ನನೇ ಇವತ್ತಿನ ದಿನ ಈ ಒಂದು ಸ್ಪೋರ್ಟ್ಸ್ ನನ್ನ ಒಂದು ಕೆರಿಯರ್ನ ಬಿಲ್ಡ್ ಮಾಡಿ ತೋರಿಸಿದೆ. ನಾಲ್ಕು ಜನ ಗುರುತಿಸ್ತಾರೆ. ವಿಶ್ವಾಸ್ ಕೆ ಎಸ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನನ್ನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ. ಆ್ಯಸ್ ಎ ಸ್ಪೋರ್ಟ್ಸ್ ಪರ್ಸನ್ ಆಗಿ ನಾನು ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ಸ್ಪೋರ್ಟ್ಸ್ ಅನ್ನೋದು ನಮ್ಮ ಜನ್ಮಸಿದ್ಧ ಹಕ್ಕು, ಅದನ್ನು ನಾವು ಬಿಡಲೇಬಾರ್ದು. ಪ್ರತಿಯೊಬ್ಬರಿಗೂ ಅಷ್ಟೇ ಡಿಸಿಪ್ಲಿನ್ ಕಲಿಸುತ್ತೆ, ಒಂದು ಆರೋಗ್ಯ ಕೊಡುತ್ತೆ, ಮೆಂಟಲಿ ಸ್ಟ್ರಾಂಗ್ ಮಾಡುತ್ತೆ. ಎಂತೆಂಥವ್ರು ಎಂತೆಂಥ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ರು ಈ ಒಂದು ಫಿಟ್ನೆಸ್ಸು ಸ್ಪೋರ್ಟ್ಸಲ್ಲಿ ಯಾವ್ದಾರು ಇನ್ವಾಲ್ವ್ ಆದ್ವಿ ಅಂದರೆ ನಮ್ಮ ಲೈಫ್ನ ಒಂದು ಬ್ಯಾಲೆನ್ಸಿಂಗ್ ಆಗಿ ನಾವು ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡುತ್ತೆ. ಎಲ್ಲರೂ ಸ್ಪೋರ್ಟ್ಸ್ನ ಎಂಜಾಯ್ ಮಾಡಿ, every day at least two ಅವರ್ಸ್ನ time spend ಮಾಡಿ, ಬೆವರು ಇಳಿಸ್ರಿ, ಖುಷಿಯಿಂದ ಖುಷಿ ಖುಷಿಯಾಗಿ ಸ್ಪೋರ್ಟ್ಸಲ್ಲಿ ಎಂಗೇಜ್ ಆಗೋಣ.